ನೋಡಿದ ನಂತರ ನಮ್ಗೆ ದುಡ್ಡು ಕಳಿಸ್ಬೋದು.
ಹೌದು.
ನಮ್ಮಲ್ಲಿ ಯಾವುದೇ ತರದ ಅಡ್ವಾನ್ಸ್ಗಳಿರಲ್ಲ. ಒಂದು ಡ್ರೀಮ್ ಇರುತ್ತೆ, ಪೋಲ್ ಹಾಕ್ಬೇಕಾ, ಸಿಮೆಂಟ್ ಪೋಲ್ ಹಾಕ್ಬೇಕಾ, ಯಾವ್ದು ಬೇಕು ಅನ್ನೋದು ಅವ್ರಿಗೊಂದು ಕನ್ಸಿರುತ್ತೆ.
ಹಾ ಹಾ ಹಾ
ಇಲ್ಲಾಂದ್ರೆ ನಮ್ಮನ್ನೇ ಕೇಳಿದ್ರೆ ನಾವೇ ಹೇಳ್ತೀವಿ.
ಹಾ. ಯಾವ್ದು ಬೇಕಾಗಿದೆ ಅವ್ರಿಗೆ?
Wall compound ಏನಾದ್ರು ಲಾರ್ಜ್ ಸ್ಕೇಲ್ ಅಲ್ಲಿ ಇತ್ತು ಅಂದ್ರೆ ಅಲ್ಲೇ ಮಾಡಿ ಕೊಡ್ತೀವಲ್ಲ.
ಲೋಕಲ್ ಸ್ಪಾಟ್ ಅಲ್ಲೇ ಮಾಡ್ತೀರಾ?
ನಿಮ್ land ಅಲ್ಲೇ ನಿಮ್ ಸ್ಪಾಟ್ ಅಲ್ಲೇ ನಾವು ಇಷ್ಟು ಸ್ಪೇಸ್ ಅಂತ ಕೇಳ್ತೀವಿ, ಅಷ್ಟು ಕೊಟ್ರೆ ಸಾಕು.
ಹಾ
ನಾವು ನಿಮ್ ಸ್ಪಾಟಿಗೆ ಬಂದು Wall compound ಮಾಡಿ ಅಲ್ಲೇ ಪ್ರಿಪೇರ್ ಮಾಡಿ ಇಟ್ಟಿರ್ತೀವಿ.
ಹಾ.
ಒಂದು 10-15 ಡೇಸ್ ಕ್ಯೂರಿಂಗ್ ಮಾಡೋ ಜವಾಬ್ದಾರಿ ನಿಮ್ದಾಗಿರುತ್ತೆ.
ನಿಮ್ಗೆ fencing ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಈಗ ನಮ್ಮ ಫಾರ್ಮರ್ ಅನ್ಕೊಂಡು land ಓನರ್ ನಮ್ ಕಡೆಯಿಂದ ನಿಮ್ಗೆ ಏನೇನ್ ಬೇಕಾಗುತ್ತೆ ಸರ್ ಬೇಸಿಗೆ? ಯಾಕೆಂದ್ರೆ ನಮ್ಮ ವೀಕ್ಷಕರಿಗೆ ಇದೆಲ್ಲ ಸ್ವಲ್ಪ ಗೊತ್ತಾಗ್ಲಿ ಅಂತ.
ಸರ್, ನೀವು ಆಲ್ರೆಡಿ land ಓನರ್ ಆಗಿದ್ರೆ ಹದ್ಬಸ್ತ್ ಮಾಡಿಸ್ಬೇಕಾಗತ್ತೆ.
ಹಾ ಹಾ
ಹದ್ಬಸ್ತ್ ಮಾಡಿಸಿದ ನಂತರ ನಮ್ಮನ್ನು ಕರಿಬೇಕಾಗತ್ತೆ.
ಹಾ ಹಾ
ಬಿಫೋರ್ ನಮ್ಮನ್ನ ಕರ್ಲಿಕ್ಕೆ ಹೋಗ್ಬೇಡಿ, ಯಾಕಂತಂದ್ರೆ ಅಲ್ಲಿ ಬಂದು ನಾವು ನೋಡಿ ಏನು ಮಾಡೋಂಥದ್ದು ಏನಿರಲ್ಲ.
ಹಾ ಹಾ
ಹದ್ಬಸ್ತ್ ಮಾಡಿದಾಗ ಏನಾಗುತ್ತೆ, ಸರ್ವೇಯರ್ ಬಂದು ನಿಮಗೆ ಕಾರ್ನರ್ ಪೋಲ್ಗಳಿಗೆ ಪೋಲ್ ಹಾಕೊಳ್ಳಿ ಅಂತ ಹೇಳಿರ್ತಾರೆ.
ಹಾ ಹಾ
ನೀವು ಅಲ್ಲಿ ಕಲ್ಲು ಹಾಕೊಂಡಿರ್ತೀರ, ಅದನ್ನ ನಾವು ಬಂದು ನೋಡ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ನಾವು ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೇವೆ.
ಹಾ
ಅದೇ ನೀವು ಫ್ರೆಶ್ ಆಗಿ ತಗೊಂತಾ ಇದ್ದೀರಾ ಅಂತ ಅಂದ್ರೆ ಅಗ್ರಿಮೆಂಟ್ ಏನಾರು ಹಾಕೊಂಡಿದ್ದಾಗ ಹಳೆ ಓನರ್ ಇರ್ತಾರಲ್ಲ, ಅವ್ರದೇ ಪಾಣಿ ತಗೊಂಡು ಅವ್ರ ಕೈಯಲ್ಲಿ ಹದ್ಬಸ್ತ್ ಹಾಕ್ಸಿ.
ಹಾ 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 ಹಾ. ರಿಜಿಸ್ಟ್ರೇಷನ್ fencing ನ ಮಾಡಿಸ್ತೀರಿ ಸರ್?
ಸರ್, ನಮ್ದು ಕಾಂಪೌಂಡ್ ವಾಲ್ ಅಂತಂದ್ರೆ ಎಲ್ಲಾ ತರ ಬರುತ್ತೆ ಸರ್. ಬರೀ ಬಾರ್ಡ್ ವೈರ್ ಅಂದ್ರೆ ಮುಳ್ತಂತಿದೆ ಬೌಂಡ್ರಿ ಮಾಡ್ಕೊಡ್ತೀವಿ, ಅಥವಾ ಮೆಶ್ ಬೇಕಂದ್ರೆ ಮೆಶ್ಟೇ ಮಾಡ್ಕೊಡ್ತೀವಿ, ಇಲ್ಲ SOLAR ಬೇಕು ಅಂದ್ರೆ SOLAR ಮಾಡ್ಕೊಡ್ತೀವಿ, ಅಥವಾ ಸ್ಲ್ಯಾಬ್ ವರ್ಕ್ ಬೇಕು ಅಂದ್ರೆ ಸ್ಲ್ಯಾಬ್ ವರ್ಕ್ ಮಾಡ್ತೀವಿ.
ಹಾ ಹಾ ಹಾ. ಸ್ಲ್ಯಾಬ್ ವರ್ಕ್ ಮಾಡ್ತೀವಿ ಅಂದ್ರೆ ಎಲ್ಲಾ ರೀತಿಯ fencing ಮಾಡ್ಕೊಡ್ತೀರ?
ಹೌದು ಹೌದೌದು, A to Z ಎಲ್ಲ ಫೆನ್ಸಿಂಗಿಗೂ ರೀಸನಬಲ್ ವರ್ಕ್ ಅಂದ್ರೆ solar fencing.
Solar. ಹಾ ಹಾ
ಬಹಳ ರೀಸನಬಲ್ ಆಗುತ್ತೆ.
ಹಾ.
ಅದು ಹೇಳದ್ನಲ್ಲ, ಎಲ್ಲಾ ಕಡೆನೂ ಹಾಕ್ಲಿಕ್ಕೆ ಆಗಲ್ಲ.
ಇವಾಗ ಹೌದು.
ಹಂದಿಗಳು ಏನ್ ಮಾಡ್ತಾರೆ, ಈಗ ಮುಳ್ತಂತಿ ಒಳಗಡೆಯಿಂದನೂ ಬರ್ತಾವ.
ಹಾ, ಕೆಳಗಡೆ ಏನೋ ಬಂದ್ಬಿಡ್ತದೆ.
ಹಾಗಾಗಿ ಈ ಮೆಶ್ ಹಾಕ್ಸ್ದಾಗ ಏನಾಗುತ್ತೆ, ಅದನ್ನ ಪಾಸ್ ಮಾಡಿ ಬರ್ಲಿಕ್ಕೆ ಆಗಲ್ಲ ಹಂದಿಗಳ ಕೈಲಿ.
ಹಾ ಹಾ. ಹೌದು. ಹಾ
ಅದು ಒಂದ್ಸರಿ ಎರಡ್ ಸರಿ ಸ್ಮೆಲ್ ಬರ್ಬೋದು, ಅಪ್ ಟು ಬೌಂಡ್ರಿವರೆಗೂ ಬರ್ತಾ ಹೊರತಾಗಿ ಬೌಂಡ್ರಿ ಒಳಗ್ ಬರ್ಲಿಕ್ಕೆ ಚಾನ್ಸಸ್ ಇರಲ್ಲ ಅದಕ್ಕೆ.
ಹಾ. ಹೌದು ಸರ್. ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲಾನು ನಮ್ಮ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ farmers? ನಮ್ಮ ವೀಕ್ಷಕರು ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಈಗ ಸುಮಾರು ಒಂದ್ ಜಮೀನು ಅಂತ ತಗೊಳ್ಬೇಕಾದ್ರೆ ಫಸ್ಟ್ ನಾವು ಮಾಡ್ಬೇಕಾಗಿರೋ ಕೆಲಸ ಏನು? ಪಕ್ಕದ ತೋಟದಲ್ಲಿ ಈಗ ಕಿರಿಕಿರಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ. ಒಂದೇ ಊರ್ನವರಾದ್ರೂ ಪಕ್ಕದ ತೋಟಗಳಲ್ಲಿ ಕಿರಿಕಿರಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಅನುಭವಿಸಿರುತ್ತೆ. ಈಗ ಒಂದು ಕಾಲದಿಂದ ಇರ್ಬೇಕಾದ್ರೆ ಯಾವುದೇ ತೊಂದರೆ ಇರೋದಿಲ್ಲ. ಅದೇ ಒಬ್ಬ ಒಂದ್ ಜಮೀನ್ ತಗೊಂಡು ಹೊಸದಾಗಿ ಅದಕ್ಕೆ ಹೋಗಿ ಮತ್ತೆ ಅಲ್ಲಿ ಪೊಸಿಷನ್ ತಗೋಬೇಕಂದ್ರೆ ಇಲ್ದಿರ ಇರ್ತಕ್ಕಂಥ ಕಿರಿಕಿರಿಗಳೆಲ್ಲ ಉಟ್ಕೊಳ್ಳೋದನ್ನ ನೀವು ಸಾಮಾನ್ಯ ಗಮನಿಸಿರ್ಬೋದು. ಲೋಕಲ್ ಅಲ್ಲಿ ಸ್ಥಳೀಯವಾಗಿ ಇರತಕ್ಕಂಥವ್ರಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಏನ್ ಮಾಡ್ತಾರೆ, ಸರ್ವೆ ಎಲ್ಲ ಮಾಡಿಸಿ ಎಲ್ಲ ನೀಟಾಗಿ ರೆಡಿ ಮಾಡ್ತಾರೆ. ಅದೇ ಅದನ್ನ ಶಾಶ್ವತವಾಗಿ ನಮ್ಮ ಬೌಂಡ್ರಿ ನಮ್ಮ ಹದ್ದುಬಸ್ನಲ್ಲಿ ಇರ್ಬೇಕಾದ್ರೆ ಒಂದ್ fencing ಅನ್ನೋದು ಅತಿ ಮುಖ್ಯ. ಆ fencing ವಿಡಿಯೋನ ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದರಲ್ಲಿ ನಮ್ಮ ಸ್ವಂತ ತೋಟದಲ್ಲಿ fencing ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಆದ್ರೆ ಅದ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನ ಕೊಡೋದಕ್ಕಾಗೋದಿಲ್ಲ. ಸುಮಾರು farmers ನಮ್ಗೆ ಕಾಲ್ ಮಾಡಿದ್ರು, ಸರ್ ಈ ತರ fencing ಮಾಡೋದು ಡೀಟೇಲ್ಸ್ ಕೊಡಿ, ನಂಬರ್ ಕೊಡಿ ಅವ್ರದ್ದು ಅಂತ. ನಮ್ ನಂಬರ್ ಹಾಕಿದ್ದೆ ಅದ್ರಲ್ಲಿ. ಆಮೇಲೆ ತುಂಬಾ ಕಾಲ್ಸ್ ಬರೋದ್ರಿಂದ ನಮ್ ನಂಬರ್ನ ಬ್ಲರ್ ಮಾಡ್ಬೇಕಾಯ್ತು, ಅಷ್ಟೊಂದು ಕಾಲ್ಸ್ ಬಂತು. ಈಗ ಹೀಗೆ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಇಲ್ಲಿ ಅಂದ್ರೆ ಜೆನ್ಯೂನ್ ಆಗಿ ವರ್ಕ್ ಮಾಡ್ತಕ್ಕಂಥವ್ರು fencing ಅದೇ ಕೆಲಸದಲ್ಲಿ ಅದೇ ಕೆಲಸ ಜೆನ್ಯೂನ್ ಆಗಿ ಮತ್ತೆ ಕ್ವಾಲಿಟಿ ವೈಸ್ fencing ಮಾಡ್ತಕ್ಕಂಥದ್ದು ಒಬ್ರು ನಮ್ಗೆ ಸಿಕ್ಕಿದ್ದಾರೆ. ಅವ್ರ ಮುಖಾಂತರ ಆದಷ್ಟು ಮಾಹಿತಿಗಳನ್ನ ನಮ್ಮ ಚಾನೆಲ್ನ ವೀಕ್ಷಕರಿಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾಣ. ಹೀಗೆ ಬರ್ತಾ ಇರಿ. ನೋಡಿ, ಇಲ್ಲಿ ನಡೀತಾ ಇದೆ CHAIN LINK mesh ಅಂತ ಹೇಳಿ. ಇದು ಇವರು ಇನ್ನು ಯಾವ ರೀತಿಯ ಮೆಶ್ ಇದು ಅಂದ್ರೆ fencing ವರ್ಕ್ಗಳನ್ನ ಮಾಡ್ತಾರೆ ಮತ್ತು ಯಾವ ರೀತಿ ಕ್ವಾಲಿಟಿ ಇದೆ ಅದರಲ್ಲಿ ಎಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾರೆ. ಸರ್ ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್. ಇದು ಫಸ್ಟ್ ನೀವು ಮೈಕ್ ಹಾಕೋಬಿಡಿ ಸರ್, ನಮ್ಮ ಚಾನಲ್ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿಗಳು ಕೊಡಬೇಕಾಗುತ್ತೆ ಸರ್.
ನಮಸ್ತೆ
ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ಚಾನಲ್ ವೀಕ್ಷಕರಿಗೆ.
ಸರ್. ನಮಸ್ತೆ, ನನ್ನ ಹೆಸರು ನವೀನ್ ಅಂತ ಹೇಳಿ.
ಹಾ
ನಮ್ಮದು ನಿಸರ್ಗ ಏಜೆನ್ಸಿ ಅಂತ ಹೇಳಿ fencing ವರ್ಕ್ website ಎಲ್ಲ ಇದೆ, ಯೂಟ್ಯೂಬ್ ಇದೆ, ಫೇಸ್ಬುಕ್ಕಲ್ಲಿದೆ.
ಹಾ
ಮತ್ತು ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲೇ fencing ವರ್ಕ್ ಬೇಕು ಅಂತಂದ್ರೂ ನಮ್ಮದು ಪ್ರೊವೈಡ್ ಇದೆ.
ಹಾ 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 ಸರ್, ಆಮೇಲೆ ಇನ್ನೂ ಮಾತಾಡ್ತಾರೆ ಸರ್ ಇದ್ರ ಬಗ್ಗೆ. ಬರ್ತಾ ಇರ್ಬೇಕಾದ್ರೆ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲಾನು, ಮೆಶ್ ವರ್ಕ್ ಎಲ್ಲಾನು ಸರ್. ಇದ್ರಲ್ಲಿ ಈಗ fencing ಅಂದ ತಕ್ಷಣ ಎಲ್ರು ಹೇಳ್ತಾರೆ ಕಾಂಪೌಂಡ್ ಅಂತ ಹಾಕ್ಬಿಟ್ರೆ, ಒಂದು ಈಗ ಜಮೀನ್ ಅಂದ ತಕ್ಷಣ ಕಾಂಪೌಂಡ್ ಅಂತ ಹಾಕ್ಬಿಡ್ತಾರೆ. ಅದ್ರ ಕ್ವಾಲಿಟಿ ವೈಸ್ ಮತ್ತೆ ಇದು ಕ್ವಾಲಿಟಿ ಆಗ್ಲಿ, ಇದು ಮತ್ತೆ ಗೇಜ್ ಆಗ್ಲಿ, ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ನೀವು ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್ ನಮ್ಗೆ ಯಾವ ರೀತಿ ಅಂತ?
ಸರ್ ಯೂಶಲಿ ನಮ್ದು ಏನು ಮಾಡ್ತೀವಿ ಅಂತ ಅಂದ್ರೆ ಮೆಶ್ ಬಂದು 10 ಗೇಜ್ ಹಾಕ್ತೀವಿ, 3 into 3 gap ಬರುತ್ತೆ ನೋಡಿ.
ಹಾ ಹಾ ಹಾ
ಇದು 3 inches into 3 inches gap ಬರುತ್ತೆ.
ಹಾ
ಮತ್ತೆ ಈ ಬಾರ್ಬ್ ಬಂದು ಟಾಟಾನೇ ಹಾಕ್ತೀವಿ.
ಹಾ ಹಾ ಟಾಟಾದು. ಹಾ ಹಾ
ಹೌದು, ಇದು 10 ಗೇಜ್ ಹಾಕ್ತೀವಿ, ಇದು ಟಾಟಾ ಕಂಪ್ನಿ ಹಾಕೊಡ್ತೀವಿ.
ಹಾ
ಪೋಲ್ ಎಲ್ಲ ನಿಮಗೆ ಎಲ್ಲಿಂದ ಬೇಕಿದ್ರು ಸಿಗುತ್ತೆ. ನಿಮಗೆ ಹೊಸಪೇಟೆ ಬೇಕು ಅಂತಂದ್ರೆ ಹೊಸಪೇಟೆಯಿಂದ ಸಿಗುತ್ತೆ, ಇಲ್ಲ ಕೋಲಾರದ ಬೇಕು ಅಂದ್ರೆ ಕೋಲಾರದ ಸಿಗುತ್ತೆ.
ಹಾ ಹಾ
ಅಥವಾ ನಿಮಗೆ ಸಿಮೆಂಟ್ ಪೋಲೇ ಬೇಕು ಅಂತಂದ್ರೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಸಿಮೆಂಟ್ ಫಾಲ್. ಹಾ ಹಾ
ಹಾಂ ಹೌದು, ಸಿಮೆಂಟ್ ಪೋಲಲ್ಲಿ ಯಾವುದೇ ಥರ ಇದೆ ಅಂತಂದ್ರೆ ನಮ್ಮದು 5 by 6 ಇದೆ ಸೈಜ್.
ಹಾ ಹಾ
5 ಇಂಚಸ್ಗೆ 6 ಇಂಚಸ್ಸು.
ಹಾ
ಅದಕ್ಕೆ ನಾವು 6 mm ರಾಡ್ ಹಾಕಿರ್ತೀವಿ.
ಹಾ
ಯೂಶಲಿ ನೀವು ನೋಡ್ಬೋದು ಹೊರಗಡೆ ಪೋಲ್ ಮಾಡೋದೆಲ್ಲ ಒಂದು 3 mm ತಂತಿ ಥರ ಹಾಕಿರ್ತಾರೆ.
ಹಾ ಹೌದು, ಸಿಂಪಲ್ ಆಗಿ ಒಂದು ಕತ್ತದ್ದಿ ತರ ಹಾಕಿರ್ತಾರೆ.
ಹಾಂ ಹೌದು.
ಹಾ
ಹಾಂ, ಬಟ್ ನಮ್ಮದು ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಾವು 6 mm rod compulsory ಹಾಕ್ತೀವಿ.
ಹಾ ಅಂದ್ರೆ ಈಗ ಕಸ್ಟಮರ್ಸ್ ಯಾವ ರೀತಿ ರಿಕ್ವೈರ್ಮೆಂಟ್ ಕೇಳ್ತಾರೋ ಅದ್ರ ಮೇಲೆ ನೀವು ಡಿಪೆಂಡ್.
ಅವ್ರು ಹೌದು ಹೌದು ಹೌದು
ಅಂದ್ರೆ ಸರ್ ಈಗ ಕಲ್ಲು ಸ್ಟೋನ್ ಬೇಕಂದ್ರೆ ಸ್ಟೋನೇ ಹಾಕ್ಸ್ತೀರಾ ಅಥವಾ ಅವ್ರು ಯಾವ ತರ ಕ್ವಾಲಿಟಿ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಹೌದು. ಅವ್ರ ಕನ್ವೀನಿಯಂಟು ಮತ್ತೆ ಅವ್ರು ಯಾವ ಥರ ಅವ್ರದ್ದೇ ಆದಂಥ ಒಂದು ಡ್ರೀಮ್ ಇರುತ್ತೆ, ಅವ್ರದ್ದೊಂದು ಕನ್ಸಿರುತ್ತೆ, ನಮ್ಮದು land ಈ ಥರ ಇರಬೇಕು, ಹೀಗೆ ಬರಬೇಕು.
ಹಾ ಹೌದು. ಹಾ ಹಾ
ಮತ್ತೆ ಇವತ್ತು fencing ಹಾಕ್ಸ್ಬಿಡೋದಲ್ಲ, fencing ಹಾಕ್ಸಿದ ನಂತರ ನಾಳೆ ದಿನ ಅವ್ರು ತೋಟ ಮಾಡಿದಾಗ ಅದು ಔಟ್ಲುಕ್ಕು ಬೇರೆ ಬರುತ್ತದು.
ಹೌದು. ಹಾ ಹಾ
ಆ ಥರ ನೋಡಬೇಕು ಅಂತ ಅಂದ್ರೆ ಅವ್ರಿಗೊಂದು ಡ್ರೀಮ್ ಇರುತ್ತೆ, ಪೋಲ್ ಹಾಕ್ಬೇಕಾ, ಸಿಮೆಂಟ್ ಪೋಲ್ ಹಾಕ್ಬೇಕಾ, ಯಾವ್ದು ಬೇಕು ಅನ್ನೋದು ಅವ್ರಿಗೊಂದು ಕನ್ಸಿರುತ್ತೆ.
ಹಾ ಹಾ ಹಾ
ಇಲ್ಲಾಂದ್ರೆ ನಮ್ಮನ್ನೇ ಕೇಳಿದ್ರೆ ನಾವೇ ಹೇಳ್ತೀವಿ ಯಾವ್ದು ಬೇಕಾಗಿದೆ ಅವ್ರಿಗೆ, ಮತ್ತೆ ಅವ್ರ ಕನ್ವೀನಿಯಂಟು ಮತ್ತೆ ಅವ್ರ ಡಿಸ್ಟೆನ್ಸು.
ಹಾ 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 ಹಾ
ನಮ್ದು ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆ.
ಹಾ
ಕೆಲವೊಂದ್ಸಲ ಏನಾಗುತ್ತೆ, ಬೆಂಗಳೂರು ಸರೌಂಡಿಂಗ್ ಆದ್ರೆ ಒಂಥರ ಇರುತ್ತೆ.
ಹಾ ಹೌದು
ಮತ್ತೆ ಈಗ ಕೊಪ್ಪಳ ನಾವು ಅಪ್ ಟು ಗುಲ್ಬರ್ಗವರೆಗೂ ಕೆಲಸ ಮಾಡ್ತೀವಿ.
ಹೌದು. ಹಾ
ಆಮೇಲೆ ಇದು ಬಂದ್ರೆ ಬಾಗಲಕೋಟೆ ವಿಜಯಪುರ ಇದೆಯಲ್ಲ, ಅಲ್ಲಿವರೆಗೂ ಕೆಲಸ ಮಾಡಿದೀವಿ.
ಹಾ
ಇಲ್ಲಿ ಖಾನಾಪುರದವರೆಗೂ ಕೆಲಸ ಮಾಡಿದೀವಿ.
ಹಾ ಸರ್, ಈಗ ನಿಮ್ಮ ಪ್ರಕಾರ ಈ ದೂರದ ಪ್ರಯಾಣ ಅಂದ್ರೆ ದೂರ ನೀವು ಎಷ್ಟು ದೂರ ಹೋಗ್ತೀವೋ ಅದ್ರ ಮೇಲೆ ಸ್ವಲ್ಪ ರೇಟ್ ವೇರಿಯೇಷನ್ ಆಗ್ಬೋದಲ್ಲ ಸರ್ ಮಾಡೋದಕ್ಕೆ?
ನಮ್ ರೇಟು ವೇರಿಯೇಷನ್ ಆಗಲ್ಲ ಅದು.
ಹಾ
ನಾವು ಟ್ರಾನ್ಸ್ಪೋರ್ಟೇಶನ್ ಮಾಡ್ತೀವಲ್ಲ, ಅದಕ್ಕೆ ರೇಟ್ ಜಾಸ್ತಿ ಆಗುತ್ತೆ ಹೊರತಾಗಿ ನಮ್ದು ಯಾವ್ದು ರೇಟ್ ಜಾಸ್ತಿ ಆಗಲ್ಲ.
ಹಾ ಹಾ ಟ್ರಾನ್ಸ್ಪೋರ್ಟೇಷನ್ ರೇಟ್ ಮಾತ್ರ ಜಾಸ್ತಿ ಆಗುತ್ತೆ.
ಹೌದೌದು, ನಮ್ದೇನ್ ರೇಟ್ ಇರುತ್ತೆ, ಲೇಬರ್ ಕಾಸ್ಟ್ ಅಷ್ಟೇ ಇರುತ್ತೆ, ಮತ್ತೆ ಪೋಲ್ ರೇಟ್ ಏನಿರುತ್ತೆ ಅಲ್ಲೇ ಮಾಡ್ತೀವಿ.
ಹಾ
ಮತ್ತೆ ನಿಮ್ಗೆ ಸ್ವಲ್ಪ ಲಾರ್ಜ್ ಸ್ಕೇಲ್ ಇದೆ, ಸ್ವಲ್ಪ ಜಾಸ್ತಿ ಪೋಲ್ಸ್ ಇದೆ ಅಂತಂದ್ರೆ ನಾವೇ ಅಲ್ಲೇ ನಿಮ್ ಕಣ್ ಮುಂದೆನೆ ಮಾಡಿ ಕೊಡ್ತೀವಿ.
ಹಾ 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 ಹಾ
ಪೋಲ್ ಮಾಡೋದೇ ಆದ್ರೆ ನಾವು ನಿಮ್ ಮುಂದೆನೆ ಪೋಲ್ ಮಾಡಿ ಕೊಡ್ತೀವಿ.
ಹಾ ಹಾ
ನಾವ್ ಇನ್ನೆಲ್ಲೋ ಮಾಡಿ ತಗೊಂಬರೋದು ನಿಮ್ಗೆ ಗೊತ್ತಿಲ್ಲದೆ ಇರೋ ತರ ನಾವ್ ಹತ್ರ ಏನಿಲ್ಲ, ನಮ್ದು ಟ್ರಾನ್ಸ್ಪರೆಂಟ್ ಆಗಿ.
ಆನ್ the ಸ್ಪಾಟ್ ಅಲ್ಲೇ ಮಾಡ್ಕೊಡ್ತೀರಾ?
ಹೌದೌದು, ನಮ್ಗೇನು ಒಂದ್ ಸ್ವಲ್ಪ ವಾಟರ್ ಬೇಕಾಗುತ್ತೆ, ಅಕಾಮಿಡೇಷನ್ ಬೇಕಾಗುತ್ತೆ, ಅವೆರಡು ಬಿಟ್ರೆ ಮತ್ತೆ ಇನ್ನೇನು ಕೇಳಲ್ಲ.
ಹಾ ಹಾ ಹಾ
ಆದ್ರೆ ಕನ್ವೀನಿಯಂಟ್ ನೋಡ್ತೀವಿ, ನಿಮ್ಗೆ ಯಾವ ತರ ಕನ್ವೀನಿಯಂಟ್. ಈಗ ಕೆಲವೊಂದ್ಸರಿ ಈಗ ನೋಡಿ, ನಾವು ಚಿಕ್ಕಮಂಗ್ಳೂರ್ಗೆ ಹೋದ್ರೆ ಅಲ್ಲಿ ಕನ್ವೀನಿಯಂಟ್ ಇರಲ್ಲ ಸರ್, ಇಲ್ಲೇ ನೀವೇ ಮಾಡಿ ತಗೊಂಬಂದ್ಬಿಡಿ ಸರ್ ಅಂತಾರೆ.
ಹಾ ಹೌದು. ಹಾ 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 ಹೌದು.
ಅವ್ರಿಗೆ ಸ್ಪೇಸ್ ಇಲ್ಲ ಅಲ್ಲಿ, ಎಲ್ಲ ಎಸ್ಟೇಟ್ಗಳೇ ಇರೋದು ಸರ್.
ಹಾ
ಅಲ್ಲಿ ನೀವು ವರ್ಕ್ ಮಾಡೋದಕ್ಕೆ ನಿಮ್ಗೆ ಕನ್ವೀನಿಯಂಟ್ ಇಲ್ಲ, ನೀವು ಪೋಲ್ ಎಲ್ಲಿ ಮಾಡ್ತೀರಾ ಅಂತಾರೆ ಅವರು.
ಹಾ ಹೌದು. ಹಾ
ಅಲ್ಲಿ ಆ ಕಡೆ ಜಾಗಕ್ಕೆ ಹೋದ್ರೆ ನಮ್ಗೆ ನಾವು ಇಲ್ಲೇ ಮಾಡಿ ತಗೊಂಡೋಗಿ ಕೊಡ್ತೀವಿ.
ಹಾ ಹಾ ಸರ್, ಆಮೇಲೆ fencing ಅಂತ ಬಂದ್ರೆ ಕೆಲವರು ಮುಳ್ಳು ತಂತಿಗಳನ್ನ ಮಾತ್ರ ಹಾಕ್ಸ್ತಾರೆ. ಈಗ 5ರಿಂದ 6 ಲೈನು ಈ ಕಲ್ಲಿಗೆ ಸಂಬಂಧಪಟ್ಟಾಗ, ಹೈಟ್ಗೆ ಸಂಬಂಧಪಟ್ಟಾಗ ಒಬ್ರು 6 line, 7 line, 8 line ಮಾಡ್ತಾರೆ ಅವರ ಇದಕ್ಕೆ ಪ್ರಕಾರ.
ಹೌದು ಹೌದು
ನೀವು ಇನ್ನು ಯಾವ್ಯಾವ ರೀತಿ ಈಗ fencing ನ ಮಾಡಿಸ್ತೀರಿ ಸರ್?
ಸರ್, ನಮ್ದು ಕಾಂಪೌಂಡ್ ವಾಲ್ ಅಂತಂದ್ರೆ ಎಲ್ಲಾ ತರ ಬರುತ್ತೆ ಸರ್. ಬರೀ ಬಾರ್ಡ್ ವೈರ್ ಅಂದ್ರೆ ಮುಳ್ತಂತಿದೆ ಬೌಂಡ್ರಿ ಮಾಡ್ಕೊಡ್ತೀವಿ, ಅಥವಾ ಮೆಶ್ ಬೇಕಂದ್ರೆ ಮೆಶ್ಟೇ ಮಾಡ್ಕೊಡ್ತೀವಿ, ಇಲ್ಲ SOLAR ಬೇಕು ಅಂದ್ರೆ SOLAR ಮಾಡ್ಕೊಡ್ತೀವಿ, ಅಥವಾ ಸ್ಲ್ಯಾಬ್ ವರ್ಕ್ ಬೇಕು ಅಂದ್ರೆ ಸ್ಲ್ಯಾಬ್ ವರ್ಕ್ ಮಾಡ್ತೀವಿ.
ಹಾ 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 ಸ್ಲ್ಯಾಬ್ ವರ್ಕ್ ಮಾಡ್ತಾರೆ.
ಹೌದು ಹೌದೌದು, A to Z ಇದೆ
ಅಂದ್ರೆ ಎಲ್ಲಾ ರೀತಿಯ fencing ಮಾಡ್ಕೊಡ್ತೀರ. ನಮ್ಮ ವೀಕ್ಷಕರು ಇಲ್ಲಿ ಗಮನಿಸಿ, ಒಂದು ವರ್ಕ್ ಮಾಡೋರು fencing, ಈಗ ವೈರು fencing ವರ್ಕ್ ಮಾಡೋರು Wall compound ಮಾಡೋದಿಲ್ಲ, Wall compound ಮಾಡೋರು ಮೆಶ್ COMPOUND ಮಾಡೋದಿಲ್ಲ. ಇದು ಎಲ್ಲ ಮಾಡಿದ್ರು ಸರ್ವಿಸ್ ಮೈನ್ ನೀವು ಎಲ್ಲ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಅದನ್ನ ಕಂಟಿನ್ಯೂಸ್ ಆಗಿ ಸರ್, ಈಗ ಒಂದು ಇದು ಅಂತ ಮಾಡಿರ್ತಾರೆ ನೀವು, ಇದೀಗ ಒಂದು ವರ್ಷ ಆದ್ಮೇಲೆ ಲೂಸ್ ಆಗ್ಬಿಡುತ್ತೆ ಸರ್. ಆಮೇಲೆ ಸರ್ವಿಸ್ ನೀವು ಯಾವ ರೀತಿ ಕಾಲ್ ಕರೆ ಮಾಡಿದ್ರೆ ಕಸ್ಟಮರ್ಸ್ ಯಾವ ರೀತಿ ಕೊಡ್ತೀರಾ ಸರ್?
ಸರ್. ನೀವು ಕರೆ ಮಾಡಿದ ತಕ್ಷಣ ನಾವು ಇಮ್ಮಿಡಿಯೇಟ್ ಆಗಿ ಬರೋದಕ್ಕಾಗಲ್ಲ, ನಮ್ಗೆ ಆದಂತ ಒಂದು 3 to 1 week ವರೆಗೂ ಟೈಮ್ ಬೇಕಾಗುತ್ತೆ.
ಹಾ ಹಾ ಹಾ
ಈಗ ನೀವು ಫೋನ್ ಮಾಡಿದ್ರೆ ನಮ್ದು ಈಗ ಎಲ್ಲೋ ಬೆಳಗಾಮಲ್ಲೆಲ್ಲೋ ಕೆಲಸ ನಡೀತಾ ಇರುತ್ತೆ.
ಹಾ
ಈಗ ಒಂದು 2-3 ಕಲ್ಲು ಮಳೆಗೋ ಇಲ್ಲ ಏನೋ ಸ್ವಲ್ಪ ಆ ಕಡೆ ಏನೋ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿದೆ, ಆ ಕಡೆ ಪಕ್ಕದ land ಅವ್ರೇನೋ JCB ಮುಣ್ ತೆಗ್ದಿರ್ತಾರೆ, ಅವಾಗ ಕಲ್ಲು ಲೂಸ್ ಆಗಿರುತ್ತೆ ಸರ್.
ಹಾ ಹಾ ಹೌದು. ಹಾ
ಇವಾಗ ಇಮ್ಮಿಡಿಯೇಟ್ ಆಗಿ ಬನ್ನಿ ಅಂದ್ರೆ ಬರ್ಲಿಕ್ಕಾಗಲ್ಲ, ಆಯ್ತಲ್ಲ.
ಹಾ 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 ಹೌದು ಸರ್.
ಕೆಲಸ ಮಾಡಿಸ್ಕೊಡ್ತೀವಿ, ಒಂದ್ 2-3 ದಿನ ಟೈಮ್ ಬೇಕಾಗುತ್ತೆ ನಮ್ಗಷ್ಟೇ ಅಲ್ಲಿಂದ ಕರ್ಸ್ಲಿಕ್ಕೆ.
ಈಗ ಅಲ್ಲೇ ಸ್ವಲ್ಪ ಒಂದು ವಾರ ಲೇಟ್ ಆದ್ರೂ ಪರವಾಗಿಲ್ಲ, ಯಾಕೆಂದ್ರೆ ಎಮರ್ಜೆನ್ಸಿ ಬೀಳೋಗಂಥದ್ದು ಬಿದ್ದೋಗಂಥದ್ದು ಏನು ಇರೋದಿಲ್ಲ.
ಸರ್ವಿಸ್ ಇರುತ್ತೆ
ಅಂದ್ರೆ ಬಂದ ಆಮೇಲೆ ಸರ್ವಿಸ್ ಮಾಡ್ಕೊಡ್ತಕ್ಕಂಥದ್ದು ಮುಖ್ಯ ಅಲ್ವಾ ಸರ್?
ಖಂಡಿತ.
ಹಾ
ಮತ್ತೆ ನಿಮ್ಗೆ ನಿಮ್ ಜಮೀನಲ್ಲಿ ಎಂತ ಕ್ರಿಟಿಕಲ್ ಇದ್ರೂನು ಅದನ್ನ ನಾವು ನಿಭಾಯಿಸ್ಕೊಡ್ತೀವಿ, ಅಂದ್ರೆ ಕೆಲಸ ಮಾಡಿ ಕೊಡ್ತೀವಿ.
ಹಾ ಹಾ
ಮಾಡಲ್ಲ ಅಂತ ನಾವು ಹೋಗಲ್ಲ, ಅದೇನೇ ಆಗಿರ್ಲಿ, ಅದ್ ಎಷ್ಟೇ ಟಫ್ ಇರ್ಲಿ.
ಹಾ
ಬೆಟ್ಟದ ಮೇಲೆ ಹಾಕ್ಬೇಕಿದೆ ಸರ್, ನಮ್ದು ಇಲ್ಲೇನೋ ಬಂಡೆಗಳು ಬಂದಿದೆ ಸರ್, ಇಲ್ಲ ಆಗಲ್ಲ ಸರ್, ಇಲ್ಲ, ಎಲ್ಲಾ ಕೆಲಸನೂ ಮಾಡಿ ಕೊಡ್ತೀವಿ.
ಹಾ ಹಾ ಈಗ fencing ಅಂದ್ರೆ ಸಾಮಾನ್ಯವಾಗಿ ಲಿಟಿಗೇಷನ್ land ಹಾಕೋದಿಕ್ ಆಗೋದಿಲ್ವಲ್ಲ ಸರ್, ಗಲಾಟೆಗಳಾಗ್ಬಿಡುತ್ತಲ್ಲ. ಸರ್, ಈಗ ಇದ್ರಲ್ಲಿ ಇನ್ನು ಎಷ್ಟು ಹೈಟ್ ವರೆಗೂ ಬರುತ್ತೆ ಸರ್ ಮೆಷಿನ್?
ಸರ್ 5 ಅಡಿ 3 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ
3, 4, 5, 6, 7 ಅಡಿವರೆಗೂ ಇದೆ.
ಈಗ ಸರ್ ನಾವು ನೋಡ್ತಿರೋದು ಎಷ್ಟು ಅಡಿ ಇದೆ?
5 ಅಡಿ ಇದೆ ಸರ್ ಇದು.
5 ಅಡಿ ಇದೆ.
ಹೌದು.
ಅಂದ್ರೆ ಹೈಟ್ ಅಂದ್ರೆ ಅವರ ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇರುತ್ತೋ farmers ಆ ರೀತಿ ಸರ್.
ಸರ್, ಯೂಶಲಿ ನಾವು ಕಸ್ಟಮರ್ ಗೈಡ್ ಮಾಡೋದು 5 ಅಡಿ ಹೈಟ್ ಸಾಕು ಅಂತ ಹೇಳಿ.
ಈ ಎಷ್ಟು ಹೈಟ್ ಸಾಕಾಗುತ್ತೆ?
5 ಅಡಿ ಸಾಕು ಸರ್.
ಹಾ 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 ಹೌದು.
ಯಾಕಂತಂದ್ರೆ ಒಬ್ಬ ಮನುಷ್ಯ 5 ಅಡಿ ಹೈಟ್ ಇರ್ತಾನೆ. ಮತ್ತೆ ನಿಮ್ಗೆ ಮೇಜರ್ ಆಗಿ ಬರುವಂತದ್ದು ಈ ಹಸು, ಮೇಕೆ, ಹಂದಿಗಳು, ಕಾಡು ಹಂದಿಗಳು.
ಹಾ ಹಾ
ಅದೇನ್ ಮಾಡ್ತವೆ, ರಾತ್ರಿ ಹೊತ್ತೇ ಬರುವಂತದ್ದು.
ಹಾ
ರಾತ್ರಿ ಸಮಯ ಬರುವಾಗ ನೀವು ಯಾರು ಇರ್ಲಿಕ್ಕಾಗಲ್ಲ ತೋಟದಲ್ಲಿ.
ಹೌದು ಹೌದು.
ಇವಾಗ ಹಂದಿಗಳು ಏನ್ ಮಾಡ್ತಾರೆ, ಈಗ ಮುಳ್ತಂತಿ ಒಳಗಡೆಯಿಂದನೂ ಬರ್ತಾವ ಅವು.
ಹಾ, ಕೆಳಗಡೆ ಏನೋ ಬಂದ್ಬಿಡ್ತದೆ.
ಹಾಗಾಗಿ ಈ ಮೆಶ್ ಹಾಕ್ಸ್ದಾಗ ಏನಾಗುತ್ತೆ, ಅದನ್ನ ಪಾಸ್ ಮಾಡಿ ಬರ್ಲಿಕ್ಕೆ ಆಗಲ್ಲ ಹಂದಿಗಳ ಕೈಲಿ.
ಹಾ ಹಾ ಹೌದು. ಹಾ
ಅದು ಒಂದ್ಸರಿ ಎರಡ್ ಸರಿ ಸ್ಮೆಲ್ ಬರ್ಬೋದು, ಅಪ್ ಟು ಬೌಂಡ್ರಿವರೆಗೂ ಬರ್ತಾ ಹೊರತಾಗಿ ಬೌಂಡ್ರಿ ಒಳಗ್ ಬರ್ಲಿಕ್ಕೆ ಚಾನ್ಸಸ್ ಇರಲ್ಲ ಅದಕ್ಕೆ.
ಹಾ ಹೌದು ಸರ್.
ಅದು ನಿಮ್ಗೆ ಅಲ್ಲಿ ಪ್ಲಸ್ ಇರುತ್ತದು ಮೆಶ್ ಹಾಕ್ಸೋದು ಅಷ್ಟೇ.
ಹಾ, ಅದೇ ಅವ್ರ ಅವಶ್ಯಕತೆಗೋಸ್ಕರ ಮಾಡಿಸ್ಕೋಬಹುದು ಸರ್.
ಹಾ, ಹೌದು ಹೌದು.
ಈಗ SOLAR ಇದ್ರ ಬಗ್ಗೆ ನಾವು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಕೊಟ್ರಿ. SOLAR ಬಗ್ಗೆ ಸರ್, SOLAR ಬಗ್ಗೆ ನೀವು ಯಾವ ರೀತಿ ಅದನ್ನ ಮಾಡ್ಬೋದು ಸರ್? ಈಗ ಅದಕ್ಕೆ ಸಬ್ಸಿಡಿ ಏನಾದ್ರು ಸಿಗುತ್ತಾ SOLAR ಫೆನ್ಸಿಂಗ್ಗೆ, ಅಥವಾ ಫುಲ್ ಏನಾದ್ರು ರೈತರೇ ಕೊಡ್ಬೇಕಾ? ಈ ರೀತಿ ಏನಾದ್ರು ಇದೆ ಸರ್ ಸರ್ಕಾರದಿಂದ ಸರ್?
ಸರ್, ಸರ್ಕಾರದಿಂದ SOLAR ಫೆನ್ಸಿಂಗ್ಗೆ ಸಬ್ಸಿಡಿ ಇದೆ.
ಹಾ
ಅಂದ್ರೆ ಅದನ್ನ ನಾವು ಪ್ರಮೋಟ್ ಮಾಡ್ಕೊಡಲ್ಲ.
ಹಾ
ನಿಮ್ಗೇನೋ GST bill ಬೇಕಾ, ಅದನ್ನ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ.
ಹಾ ಹೌದು. ಹಾ
ನೀವು ಕೆಲಸ ಮಾಡಿಸ್ಕೊಂಡಿರೋದಕ್ಕೆ ನಾವು ಪ್ರೂಫ್ ಕೊಡ್ತೀವಿ.
ಹಾ
ನೀವು ಅದನ್ನ ತಗೊಂಡೋಗ್ಬಿಟ್ಟು ಅಲ್ಲಿನ ಅಧಿಕಾರಿಗಳಿಗೆ, ಅಲ್ಲಿ ಏನ್ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತದೆ, ಅಲ್ಲೋಗಿ ನೀವು ಪ್ರೊವೈಡ್ ಮಾಡ್ಬೇಕಾಗತ್ತೆ.
ಹಾ ಹಾ ಹಾ
ಅಲ್ಲಿ ಒಂದಿಷ್ಟು ಅಂತ ಸಬ್ಸಿಡಿಗಳಿರುತ್ತೆ. ಮತ್ತೆ ಎಲ್ಲಾ ಕಡೆನೂ ನೀವು SOLAR ಹಾಕ್ಲಿಕ್ಕೆ ಆಗಲ್ಲ, ಆಯ್ತಲ್ಲ.
ಹಾ ಹಾ ಅದಕ್ಕೆ ಹಾ ಹಾ
ಇವಾಗ ನೋಡಿ, ಇದು ಓಪನ್ ಸ್ಪೇಸ್ ಇದೆ, ಇಲ್ಲೇ ಮೇನ್ ರೋಡ್ ಇದೆ. ಇಲ್ಲಿರುವಂತ ಜಾಗಕ್ಕೆ ನೀವು SOLAR ಹಾಕ್ಲಿಕ್ಕೆ ಆಗಲ್ಲ.
ಹಾ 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 ಹಾ
ಅದು ಯಾವ ಜಾಗ ಬೇಕು ಅಂತಂದ್ರೆ ನಿಯರ್ ಫಾರೆಸ್ಟ್ ಆಗಿರ್ಬೇಕು, ಆಯ್ತಲ್ಲ. ಅದು ನಿಮ್ಗೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ಈ ಆನೆ, ಹುಲಿ, ಸಿಂಹ ಈ ತರ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನಿಮ್ಗೆ.
ಹಾ ಹೌದು. ಹಾ ಹಾ
ಇವಾಗ ಖಾನಾಪುರದಲ್ಲಿ ಹಾಕ್ಬೋದು, ಬಂಡೀಪುರದಲ್ಲಿ ಹಾಕ್ಬೋದು, ಅಥವಾ ಆನೇಕಲ್ ಹತ್ರ ಇದೆಯಲ್ಲ ಬನ್ನೇರ್ಘಟ್ಟ, ಆ ಕಡೆ ಹಾಕ್ಬೋದು.
ಹಾ ಹಾ ಹಾ
ಇಂಥ ಜಾಗಗಳಿಗೆ ಹಾಕ್ಬೋದೇ ಹೊರತು ಇಲ್ಲಿ ನಾರ್ಮಲ್ ಹಳ್ಳಿಗಳಿಗೆಲ್ಲ ಹಾಕಕ್ಕಾಗಲ್ಲ.
ಹಾ
ನೀವು ಹೇಳ್ಬೋದು ಹಂದಿಗಳಿದೆ ಸರ್, ನಮ್ಗೆ ತುಂಬಾ ವಿಪರೀತ ಡಿಸ್ಟರ್ಬೆನ್ಸ್ ಇದೆ ಅಂತ ಹೇಳ್ಬೋದು.
ಹಾ
ಅದು ತುಂಬಾ ಸಮಸ್ಯೆ ಆಗುತ್ತೆ, ನಿಮಗೆ ಸಮಸ್ಯೆ ಆಗೋದು, ನಮ್ಗೇನ್ ಆಗೋದಿಲ್ಲ.
ಹಾ
ಅದು ಯಾರ್ದು ಪ್ರಾಣ ಹೋಗೋದಿಲ್ಲ. ಅದು ಏನೋ ಸ್ವಲ್ಪ ಡ್ರಿಂಕ್ಸ್ ಮಾಡಿ ಬರ್ತಾರೆ ಯಾರೋ ಒಬ್ರು, ಏನೋ ಮುಟ್ಟೋದು ಇಟ್ಕೊಳ್ಳೋದು, ಅವ್ರದ್ದು ಮೆಂಟಾಲಿಟಿ ಹೇಗಿರುತ್ತೆ ಅಂತ ಗೊತ್ತಾಗಲ್ಲಲ್ಲ.
ಹಾ ಹಾ ಲೋಕಲ್ ಎಲ್ಲ. ಹೌದೌದು ಸರ್. ಹಾ, ಅವರು ಬೇರೆ ಕಾರಣದಿಂದ ಹೆಚ್ಚು ಕಡಿಮೆ ಆದ್ರೂ ಇದ್ರ ಮೇಲೆ ದೂರ ಹಾಕ್ಬಿಡ್ತಾರಲ್ವ.
ಹೌದೌದು, ನಿಮ್ಮ ಮೇಲೆ ಪರಿಣಾಮ ಬೀರುತ್ತದು.
ಹೌದು ಸರ್, ಅದೂನು ಮುಖ್ಯವಾದ ಇದೆ.
ಹಾ
ಅಂದ್ರೆ SOLAR fencing farmers ಏನ್ ಮಾಡ್ಬೇಕಂದ್ರೆ ಅವಶ್ಯಕತೆ ಇದ್ರೆ, ಈ ಕಾಡು ಪ್ರಾಣಿಗಳು ನೀವು ಹೇಳ್ದಾಗೆ ಸರ್, ಕಾಡು ಪ್ರಾಣಿಗಳು ಏನಾದ್ರು ತೊಂದರೆ ಇದ್ರೆ ಅದಕ್ಕೆ ಸೋಲಾರ್ಗೆ ಹೋಗ್ಬೋದು.
ಹಾ, ಖಂಡಿತ ಹೌದು
ಮತ್ತೆ ಸರ್ Wall compound ಅದಕ್ಕೆ ಸರ್ ಎಸ್ಟಿಮೇಟ್ ಅಂದಾಜು ಸರ್ ಒಂದು ಎಕರೆಗೆ ಎಷ್ಟಾಗ್ಬೋದು ಸರ್ SOLAR fencing ಮಾಡೋದಕ್ಕೆ?
ಸರ್. SOLAR ನಿಮ್ ಕಂಪೇರಿಟಿವ್ ಎಲ್ಲಾ ಫೆನ್ಸಿಂಗಿಗೂ ರೀಸನಬಲ್ ವರ್ಕ್ ಅಂದ್ರೆ SOLAR fencing.
SOLAR. ಹಾ ಹಾ
ಬಹಳ ರೀಸನಬಲ್ ಆಗುತ್ತೆ.
ಹಾ
ಅದು ಹೇಳದ್ನಲ್ಲ, ಎಲ್ಲಾ ಕಡೆನೂ ಹಾಕ್ಲಿಕ್ಕೆ ಆಗಲ್ಲ. ಅದು ಕಡಿಮೆ ಇದೆ ಅನ್ಬಿಟ್ಟು ಎಲ್ಲಾ ಕಡೆನೂ ನಾವು ಪ್ರೊವೈಡ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು. ಹಾ ಹಾ ಹೌದು ಸರ್.
ಅದರದೇ ಆದಂತ ಸಮಸ್ಯೆಗಳು ಮುಂದೆ ನಿಭಾಯಿಸೋದು ನೀವಾಗಿರ್ತೀರ
ಹೌದು ಸರ್, ಅದಕ್ಕೆ ಯಾವ್ದೇ ಜವಾಬ್ದಾರಿನೂ ನೀವು ತಗೊಳೋದಕ್ಕಾಗೋದಿಲ್ಲ ಸರ್. ಆಮೇಲೆ ವಾಲ್ ಕಾಂಪೌಂಡ್ಗೆ ಸರ್, ಈಗ Wall compound ಅಂದ್ರೆ ಆ ಕ್ವಾಲಿಟಿ ಯಾವ ತರ ಇದೆ ಸರ್ ನಿಮ್ಮ Wall compound ಅಂತ ಏನಾದ್ರು ಸ್ವಲ್ಪ ಹೇಳ್ತಾ ಸರ್?
ಸರ್. ನಮ್ದು Wall compound ಅಂತಂದ್ರೆ ನಾವು ಹೇಳಿಲ್ಲ ಸರ್, ನಮ್ದೇ ಆದಂತ ಒಂದು ಬ್ರ್ಯಾಂಡ್ ಬಿಲ್ಡ್ ಮಾಡಿದೀವಿ.
ಹಾ
ನಾವು ವಾಲ್ ಕಾಂಪೌಂಡ್ಗೂ ಸಹ ನಾವು 6 mm ರಾಡ್ ಹಾಕ್ತೀವಿ.
6 mm rod.
ಹೌದು.
ಹಾ, ಕೆಲವರು ಸರ್ ರಾಡೆ ಹಾಕೋದಿಲ್ಲ, ಅದನ್ನ ಮಾಡೋದನ್ನ ನೋಡಿದೀನಿ ಸರ್ ಅವರು.
ಹೌದು ಹೌದು ಹೌದು, ಅದನ್ನ ನಾವು ನೋಡಿದೀವಿ, ಅದನ್ನ ಕೇಳಿದೀವಿ.
ಹಾ
ಆದ್ರೆ ನಮ್ದು ಇವಾಗ ನಮ್ದು website ಇರೋದ್ರಿಂದ ನೀವೆಲ್ಲರೂ ಹೋಗಿ ಚೆಕ್ ಮಾಡ್ಬೋದು.
ಹಾ ಹಾ
ಮತ್ತೆ ನಿಮ್ಗೆ ಅಥವಾ Wall compound ಏನಾದ್ರು ಲಾರ್ಜ್ ಸ್ಕೇಲ್ ಅಲ್ಲಿ ಇತ್ತು ಅಂದ್ರೆ ಅಲ್ಲೇ ಮಾಡಿ ಕೊಡ್ತೀವಲ್ಲ, ನಿಮ್ land ಅಲ್ಲೇ ನಿಮ್ ಸ್ಪಾಟ್ ಅಲ್ಲೇ ನಾವು ಇಷ್ಟು ಸ್ಪೇಸ್ ಅಂತ ಕೇಳ್ತೀವಿ, ಅಷ್ಟು ಕೊಟ್ರೆ ಸಾಕು.
ಲೋಕಲ್ ಸ್ಪಾಟ್ ಅಲ್ಲೇ ಮಾಡ್ತಾರ. ಹಾ
ನಾವು ನಿಮ್ ಸ್ಪಾಟಿಗೆ ಬಂದು Wall compound ಮಾಡಿ ಅಲ್ಲೇ ಪ್ರಿಪೇರ್ ಮಾಡಿ ಇಟ್ಟಿರ್ತೀವಿ.
ಹಾ
ಒಂದು 10-15 ಡೇಸ್ ಕ್ಯೂರಿಂಗ್ ಮಾಡೋ ಜವಾಬ್ದಾರಿ ನಿಮ್ದಾಗಿರುತ್ತೆ.
ಹಾ
ಕ್ಯೂರಿಂಗ್ ಆದ ನಂತರ ಬ್ಯಾಕ್ ಟು ಬ್ಯಾಕ್ ನಾವು ವರ್ಕ್ ಮುಗಿಸ್ಕೊಡ್ತೀವಿ.
ಕಸ್ಟಮರ್ದು ಅವ್ರ ಇದನ್ನ Wall compound ಸ್ಲ್ಯಾಬ್ಗಳನ್ನ ಕ್ವಾಲಿಟಿನ ಕಣ್ಣಾರೆ ನೋಡ್ಬೋದಲ್ಲ ಸರ್, ಇದ್ರಲ್ಲಿ ಅವಕಾಶ ಇದೆ.
ಖಂಡಿತ ಖಂಡಿತ.
ಯಾಕೆಂದ್ರೆ ಈಗ ಮುಚ್ಚುಮರಿ ಎಲ್ಲೋ ತಯಾರು ಮಾಡೋದು, ತಗೊಂಬಂದ್ ಇಲ್ಲಿ ಹಾಕ್ಬಿಟ್ಟು ಜೋಡಿಸ್ಬಿಟ್ಟು ಹೋಗೋದು, ಆ ತರ ಏನು ಇಲ್ವಲ್ಲ.
ಇಲ್ಲ ಇಲ್ಲ ಸರ್, ನೀವೇನೋ ಅಪರೂಪಕ್ಕೆ ಸಿಕ್ಕಿದ್ರಲ್ಲ ಅಂತ ಹೇಳಿ ಕಂಟೆಂಟ್ ಕೊಡ್ತಾ ಇರೋದು ಅಷ್ಟೇ.
ಹಾ ಹೌದು ಸರ್, ಅದೇ ಅದೇ. ಹಾ ಹಾ
ನನಗೆ ಪ್ರಮೋಷನ್ ವಿಡಿಯೋ ಅನ್ನೋದಕ್ಕಿಂತ ನಂದೇ ಆದಂತ ಪರ್ಸನಲ್ ವರ್ಕ್ಗಳಿದೆ, ನಮ್ದೇ website ಇದೆ ಆಯ್ತಲ್ಲ.
ಹೌದು. ಹಾ
ಆ website ನೋಡಿದ್ರೆ ಸಾಕು, ನಮ್ದು ಏನು ವರ್ಕ್ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹೌದು ಸರ್, 100% ಜೆನ್ಯೂನ್ ಆಗಿ ಮತ್ತೆ ಕ್ವಾಲಿಟಿ ವೈಸ್ 100% ಕೆಲಸ ಮಾಡ್ಕೊಡ್ತಾರೆ. ನೀವು ಕಣ್ಣಲ್ಲೇ ನೋಡ್ಬೋದು ಕ್ವಾಲಿಟಿ ಯಾವ ತರ ಇದೆ ಅಂತ. ಈಗ್ಲೂ ಅಲ್ಲಿ ಕೆಲಸ ನಡೀತಾ ಇದೆ, ಅದನ್ನು ನಿಮ್ಗೆ ತೋರಿಸುತ್ತೀವಿ ಈ ವಿಡಿಯೋದಲ್ಲಿ. ಸರ್ ಬೇಕು ಅಂತಾರೆ ಕ್ವಾಲಿಟಿ ವೈಸ್ ಕಲ್ಲು ನಿಮ್ಗೆ ಎಲ್ಲಿ ಸಿಗುತ್ತೆ ಸರ್? ನಂಬರ್ 1 ಕ್ವಾಲಿಟಿ ಕಲ್ಲು ಆದ್ರೆ?
ಸರ್, ಕಲ್ಲು ಅಂದ್ಮೇಲೆ ಎಲ್ಲ ಒಂದೇ ಇರುತ್ತೆ.
ಹಾ
ನಿಮ್ಗೆ ಕಲರ್ ಮಾತ್ರ ಡಿಫ್ರೆನ್ಸಿಯೇಷನ್ ಇರುತ್ತೆ.
ಹಾ
ನಿಮ್ಗೆ ಹೊಸಪೇಟೆದ್ ಬಂತು ಅಂದ್ರೆ ಸ್ವಲ್ಪ ಡಲ್ ಇರುತ್ತೆ.
ಕಲರ್ ಡೌನ್ ಇರುತ್ತೆ. ಹಾ ಹಾ
ಹಾ ಹೌದು. ನಿಮ್ಗೆ ಕೋಲಾರ ಕಡೆಯಿಂದ ಬಂತು ಅಂದ್ರೆ ಸ್ವಲ್ಪ ವೈಟ್, ಈ ತರ ವೈಟ್ ಬರುತ್ತೆ.
ಹಾ ಯಾಕೆಂದ್ರೆ ಸರ್ ಕೆಲವರು ಹೇಳ್ತಾರೆ ಕಲ್ಲು ನಮ್ಗೆ ಕೋಲಾರದ ಕಲ್ಲೇ ಬೇಕು ಅಂತ. ಸುಮಾರು ಸರ್ ನನಗೆ ಸುಮಾರು ಜನ ಕಾಲ್ ಮಾಡಿದ್ರು, ನಾನು ಯಾರಿಗೂ ರೆಸ್ಪಾನ್ಸ್ ಮಾಡಕ್ ಯಾಕೆ ಅಂದ್ರೆ ನಾನು ಯಾರಿಗೂ ಕಾಂಪೌಂಡ್ ನಾನು ಸ್ವಂತ ಹಾಕ್ಸಿರ್ಲಿಲ್ಲ ಕಾಂಪೌಂಡ್.
ಹ್ಮ್
ಆಮೇಲೆ ಇದು ಈ ತರ ಯಾರಾದ್ರೂ ಕೆಲಸ ಮಾಡೋರು ಹೆಸರು ಕೊಡ್ಬೇಕು ಅಂತ ಅಂದ್ಬಿಟ್ಟು ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಯಾಕೆಂದ್ರೆ ಕೋಲಾರ ಕಲ್ಲೇ ಬೇಕು ಅಂತ ಕೇಳ್ತಾರೆ. ಯಾವ್ದು ಕೋಲಾರ ಕಲ್ಲು ಅಂದ್ರೆ ಕೋಲಾರದಲ್ಲಿ ಟೇಕಲ್ ಹತ್ರ ಎಲ್ಲ ಸಿಗೋದು, ಒಂದು ಹಳ್ಳಿ ಹತ್ರ ಅಲ್ವಾ ಸರ್?
ಹೌದೌದು ಹೌದೌದು
ಕೋಲಾರ ಅಂದ್ರೆ ಕೋಲಾರದ ಡಿಸ್ಟಿಕ್ ಅಲ್ಲಿದೆ.
ಹೌದು. ಕೋಲಾರ
ಸರ್ ಈಗ ನಮ್ಮ ವೀಕ್ಷಕರು ಇಲ್ಲಿ ಗಮನಿಸಿ, ಈಗ ಇಲ್ಲಿ ಕೆಲಸ ನಡೀತಾ ಇದೆ, ಅದ್ರ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ ಸರ್ ನವೀನ್ ಸರ್. ಇಲ್ಲಿ 3 ಬಾರ್ಬರ್ ವೈರ್ ಹಾಕಿದ್ದಾರೆ ಅಲ್ವಾ ಸರ್?
ಮೂರು ಎಲ್ಲಾ ಕಡೆ ಬಾರ್ಬಡ್ ಇರುತ್ತೆ ಸರ್. ಇಲ್ಲೊಂದ್ ನಾಲ್ಕೈದು ಜನ ಕೆಲಸ ಮಾಡ್ತಾರೆ, ಅಲ್ಲೊಂದ್ ನಾಲ್ಕೈದು ಜನ ಕೆಲಸ ಮಾಡ್ತಾ ಇದಾರೆ
ಸರ್. ಇದು ಆಮೇಲೆ ರೆಸ್ಟ್ ಹಿಡಿದು ಬಿಡುತ್ತೆ ಅಂತ ಹೇಳ್ತಾರೆ ಕೆಲವರು, ಇದು ಯಾವ ತರ ಸರ್ ಗ್ಯಾರಂಟಿ ಇದೆ?
ಸರ್. ಎಲ್ಲವೂ ರೆಸ್ಟ್ ಹಿಡಿಯುತ್ತೆ ಸರ್. ನೀವು ಯಾವುದೇ ಕಬ್ಬಣ ತಗೊಂಡ್ರೆ ರೆಸ್ಟ್ ಹಿಡದೆ ಹಿಡಿಯುತ್ತೆ.
ಕೆಲವರು ಹೇಳ್ತಾರೆ ಸರ್
ನಂದೇನು ರೆಸ್ಟ್ ಹಿಡಿಯಲ್ಲ ಅಂತ ನಾನು ಹೇಳಲ್ಲ ಸರ್, ರೆಸ್ಟ್ ಹಿಡದೆ ಹಿಡಿಯುತ್ತೆ ಆಫ್ಟರ್ 15 ಇಯರ್ಸ್.
ಇವಾಗ ಎಲ್ಲರೂ 15 ಇಯರ್ಸ್ ಆದ್ಮೇಲೆ.
ಹೌದು, ನಿಮ್ದು ಅಷ್ಟರಲ್ಲಿ ಪ್ಲಾಂಟೇಶನ್ ಏನ್ ಮಾಡಿರ್ತಾರ ಅದೆಲ್ಲ ಬೆಳೆಗ್ ಬಂದ್ಬಿಟ್ಟಿರ್ತದ, ಮರಗಳಾಗಿರ್ತಾವ ಅವು.
ಹೌದು ಸರ್. ಹಾ ಹಾ ಹಾ
ಹಾಗಾಗಿ ಹುಕ್ ನೀರು ರೈಟ್ ಸರ್.
ಕೆಲವರು ಹೇಳ್ತಾರೆ ಅದು 30 ವರ್ಷ ಆದ್ರೂ ರೆಸ್ಟ್ ಹಿಡಿಯೋದಿಲ್ಲ, ಹಾಗೆ ಹೀಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಸರ್. ಕೆಲವರು ನಮ್ಮ viewers ಇಲ್ಲಿ ಗಮನಿಸಿ, ಮೆಶ್ ಹಾಕ್ಬೇಕಾದ್ರೆ ಇದ್ರನ್ನ ಫಿಟ್ಟಿಂಗ್ ಮಾಡೋದು ಕೂಡ ಯಾವ ರೀತಿ ಅಂತ ಹೇಳ್ಕೊಡ್ತಾರೆ ಸರ್. ಇದು
ನಾವ್ ಏಂತಕ್ಕೆ ಬಾರ್ಬಡ್ ಹಾಕೋದು ಅಂತಂದ್ರೆ ಈ ಮೆಶ್ಗೆ ಸಪೋರ್ಟಿವ್ ಆಗಿರುತ್ತೆ.
ಸಪೋರ್ಟಿವ್ ಆಗಿ.
ಇನ್ ಕೇಸ್ ನೀವೇನಾದ್ರು ಬಾರ್ಬಡ್ ಹಾಕ್ಲಿಲ್ಲ ಅಂತ ಅಂದಾಗ ಏನಾಗುತ್ತೆ, ಈ ಪೋಲ್ಗೂ ಈ ಪೋಲ್ಗೂ ಗ್ಯಾಪ್ ಇರುತ್ತಲ್ಲ, ಈ ತರ ಗಾಳಿಗೆ ತೂರಾಡುತ್ತದ.
ಹಾ ಹಾ ಹಾ
ಅಷ್ಟು ಕಂಫರ್ಟ್ ಬರಲ್ಲ.
ಹಾ
ಅಟ್ಲೀಸ್ಟ್ ಇದು ಇಷ್ಟಾರ ಇದೆ. ನೀವು ಇದು ಬಾರ್ಬಡ್ ವೈರ್ ಹಾಕಿಲ್ಲ ಅಂತ ಅಂದ್ರೆ ಏನಾಗುತ್ತೆ, ಫುಲ್ ಹಾರಾಡುತ್ತದು, ಒಂಥರ ಗಾಳಿಪಟ ಆಡ್ದಂಗ್ ಆಗುತ್ತೆ ಇದು.
ಹಾ ಹೌದು. ಹಾ ಹಾ ಹಾ
ಆದಾಗ ನಾವೇನ್ ಹೇಳೋದು, ನಮ್ಮ ಹತ್ರ ಮಾಡ್ಸಿ ಅಂತ ಅಲ್ಲ, ನೀವೆಲ್ಲೇ ಪರ್ಸನಲ್ ಆಗಿ ಮಾಡ್ಸಿದ್ರು ಪರವಾಗಿಲ್ಲ, ಇದೊಂದು ಸೆಕ್ಯೂರ್ ನೋಡ್ಕೊಳ್ಳಿ, ಆಯ್ತಲ್ಲ, ಅದನ್ನ ಮಾಡ್ಸಿ.
ಹಾ ಹಾ ಹೌದು. ಹಾ
ಮತ್ತೆ ಇನ್ ಕೇಸ್ ನೀವೇನಾದ್ರು ಬಾರ್ಬಡ್ ವೈರ್ ನಾವ್ ಮಾಡಿಸ್ತಾ ಇದೀವಿ, ನಮ್ ಲೋಕಲ್ ಅಲ್ಲೇ ಇದಾರೆ ಅಂತ ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ಕವರ್ ಮಾಡಿಸ್ಕೊಳ್ಳಿ, ಟಾಪ್ ಅಲ್ಲಿ ಗ್ಯಾಪ್ ಬಿಡಿ.
ಹಾ ಹಾ ಹಾ
ನಮ್ಮ ಹತ್ರ ಮಾಡ್ಸಿ ಅಂತ ಹೇಳ್ತಾ ಇಲ್ಲ, ನಿಮ್ ಲೋಕಲ್ ಅಲ್ಲಿ ಎಲ್ಲೋ ಇರ್ತಾರೆ, ಕಡಿಮೆ ಮಾಡ್ತಾರೆ ಸರ್, ನೀವು ಅಲ್ಲಿಂದ ಬರೋದು ನಿಮ್ದು ಕಾಸ್ಟ್ ವೈಸ್ ಜಾಸ್ತಿ ಆಗುತ್ತೆ ಸರ್, ತೊಂದರೆ ಇಲ್ಲ.
ಹಾ ಹಾ ಹಾ
ನಿಮ್ಗೇನೋ ಇನ್ಫಾರ್ಮೇಶನ್ ಬೇಕಾ ಕೇಳಿ, ನಿಮ್ಗೆ ಏನಾದ್ರು ಮಾಹಿತಿ ಬೇಕಿತ್ತು ಅಂದ್ರೆ ನಾನು ಖಂಡಿತವಾಗ್ಲೂ ಕೊಡ್ತೀನಿ.
ಹಾ ಸರ್ ಆಮೇಲೆ ಹಾ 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 ಸರ್, ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ಈಗ ಸುಮಾರು ಜನ ನನ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಬ್ರು ಮೂವರ್ನ ರೆಕಮೆಂಡ್ ಮಾಡಿ ಕಳ್ಸಿದ್ದೆ, ನಂಬರ್ ಕೊಟ್ಟು. ಅವ್ರ ಹತ್ರ ಒಂದ್ ದಿವಸ ಕೆಲಸ ಮಾಡಿದಾರೆ ಸರ್, ನಾಲ್ಕೈದು ಜನನ ಕಳ್ಸ್ಕೊಟ್ಟಿದ್ದಾರೆ. ಅವ್ರ ಹತ್ರ 50,000 1 ಲಕ್ಷ ಅಡ್ವಾನ್ಸ್ ತಗೊಂಡ್ಬಂದ್ಬಿಟ್ಟು, ನಾವು ಮತ್ತೆ ಸಂಡೇ ಬರ್ತೀವಿ ಮಂಡೇ ಬರ್ತೀವಿ ಅಂದ್ಬಿಟ್ಟು ಹೋಗಿ ಮತ್ತೆ ಅಡ್ವಾನ್ಸ್ನು ವಾಪಸ್ ಕೊಟ್ಟಿಲ್ಲ, ಮತ್ತೆ ಕೆಲ್ಸಕ್ಕೂ ಬಿಟ್ಟಿಲ್ಲ. ಆಮೇಲೆ ನಮ್ಮ viewers ಹತ್ರ ನಾನ್ ಸಿಕ್ಕಾಕೊಂಡೆ, ಸರ್ ನೀವು ರೆಕಮೆಂಡ್ ಮಾಡಿದ್ದಕ್ಕೆ ಈ ತರ ಹೋಯ್ತು ನಮ್ದು 50,000 ಹೋಯ್ತು, 20,000 ಹೋಯ್ತು ಅಂತ ಸುಮಾರು ಕಂಪ್ಲೇಂಟ್ಗಳಾಗಿದೆ. ಆದ್ರಿಂದ ನಾನು ಜೆನ್ಯೂನ್ ಆಗಿ ವರ್ಕ್ ಮಾಡ್ತಕ್ಕಂಥವ್ರನ್ನ ಈಗ ಸಿಕ್ಕಿದ್ದಕ್ಕೆ ನಮ್ಮ ಬೇರೆ ಯಾರು ಅಲ್ಲ ಸರ್, ನಮ್ಮ ಬೆಂಗಳೂರಿನ. ಮತ್ತೆ ನಮ್ಗೆ ಹತ್ರನೇ ಇರುತ್ತೆ. ಆದ್ರೆ ಹತ್ರ ಇದ್ರೂ ಪರವಾಗಿಲ್ಲ ಸರ್, ನಿಮ್ದು ಬ್ಯಾಚ್ ವೈಸ್ ಈಗ ಇಡೀ ಸ್ಟೇಟ್ ಅಲ್ಲಿ, ಆಲ್ ಓವರ್ ಸ್ಟೇಟ್ ಅಲ್ಲಿ ಎಲ್ಲಾ ಕಡೆನೂ ಕಳಿಸ್ತೀರಲ್ಲ ಸರ್ ಲೇಬರ್ಸ್ನ?
ಖಂಡಿತ ಸರ್, ಎಲ್ಲ ಕಡೆ ಸರ್ವಿಸ್ ಇದೆ.
ಹಾ, ಅದೇ.
ನಿಮ್ಗೆ A to Z ನಿಮ್ಗೆ ಮೆಟೀರಿಯಲ್ ನೀವು ಸಪ್ಲೈ ಮಾಡ್ತೀರಾ, ಬರೀ ಲೇಬರ್ ಕಳಿಸ್ತೀರಾ ಅಂತಂದ್ರೆ ಆ ಕೆಲಸ ಮಾಡ್ತೀನಿ.
ಹಾ
ಇಲ್ಲ A to Z ನೀವು ಮಾಡಿ ಅಂತಂದ್ರೆ ಅದನ್ನು ಮಾಡ್ತೀನಿ.
ಹಾ
ಇಲ್ಲ ಸರ್ ಬರೀ ಕಲ್ ಮಾತ್ರ ಕೊಡಿ, ಲೇಬರ್ ಮಾತ್ರ ಕೊಡಿ, ಮಿಕ್ಕಿದ್ದೆಲ್ಲ ನಾನ್ ತರಿಸ್ತೀನಿ ಹೊರಗಡೆ, ಅದಕ್ಕೂ ರೆಡಿ.
ಹಾ ಹಾ
ನಮ್ದು ಕಮರ್ಷಿಯಲ್ ಏನಿಲ್ಲ ಸರ್, ನಮ್ಗೆ ಆದಂತ ಕೆಲಸಗಳಿದೆ, ಆಯ್ತಲ್ಲ.
ಹಾ ಹೌದು ಸರ್. ಹಾ
ನನ್ಗೆ ಇದೇ ಕೆಲಸ ಕೊಡಿ ಅದೇ ಕೆಲಸ ಕೊಡಿ, ನಿಮ್ಗೆ ಏನಾದ್ರು ಇದೆ, ನಿಮ್ಗೆ ಯಾರೋ ಫ್ರೆಂಡ್ಸ್ ಇದಾರೆ ನನ್ಗೆ ಮೆಶ್ ಆಗಿ ಫ್ರೀ ಆಗಿ ಕೊಡ್ತಾರೆ ಅಂದ್ರೆ ತಗೊಳ್ಳಿ, ಏನ್ ತೊಂದರೆ ಇಲ್ಲ.
ಹಾ ಹಾ ಅಷ್ಟೇ. ಹಾ ಹಾ ಹಾ
ನನ್ನ ಹತ್ರ ತಗೊಳ್ಳಿ ಅಂತ ನಾನು ಕೇಳಲ್ಲ. ಕೆಲಸ ಬರೀ ಕೆಲಸ ಬಂದ್ ಮಾಡಿ ಅಂತೀರಾ, ಕೆಲಸ ಬಂದ್ ಮಾಡ್ತೀವಿ, ಏನ್ ತೊಂದರೆ ಇಲ್ಲ ಸರ್.
ಹಾ
ಬರೀ ಪೋಲ್ ಮಾಡಿಟ್ಟು ಹೋಗಿ ಸರ್ ನೀವು ಸಾಕು ಅಂತೀರಾ, ಬರೀ ಪೋಲ್ ಮಾಡಿ ಕೊಡ್ತೀವಿ, ಆ ಥರ
ಹಾ ಅಷ್ಟೇ. ಅವ್ರ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ತರ ಇದೆ ಅದೇ ತರ.
ಹೌದು, ಅವ್ರದ್ದು ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನ ನಾವು ಫುಲ್ಫಿಲ್ ಮಾಡ್ಕೊಡ್ತೀವಿ.
ನಮ್ಮ viewers ಇನ್ನೊಂದು ಗಮನಿಸಿ, fencing ಮಾಡೋದಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ. ಯಾಕಂದ್ರೆ ಒಂದ್ಸಲ ಸಿಕ್ಕಾಕೊಂಡು ನೀವು ಅಡ್ವಾನ್ಸ್ ಪೇ ಮಾಡಿದ್ಮೇಲೆ ಅವ್ರಿಗೆ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ತರ ಕೆಲವರು ವರ್ತಿಸ್ಬಿಡ್ತಾರೆ. ಆದ್ರಿಂದ ಈ ರೀತಿ ಆ ಜೆನ್ಯೂನ್ ಆಗಿರೋ ಸರ್ವಿಸ್ ಕೊಡೋರ್ನ ನೀವು contact ಮಾಡ್ಬೋದು ಅಂತ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಅದು ಹಾ ಹೌದು ಸರ್.
ನಮ್ಮಲ್ಲಿ ಅಡ್ವಾನ್ಸ್ ಅನ್ನೋದು ಇರಲ್ಲ, ಓಕೆನಾ.
ಹಾ ಹಾ ಹಾ
ಲ್ಯಾಂಡಿಗೆ ಬಂದ್ಮೇಲೆ ಏನ್ ಮೆಟೀರಿಯಲ್ ಬರುತ್ತೋ ಅದರದ್ದೇ ಆದಂತ ಒಂದು ಕೊಟೇಶನ್ ಕೊಟ್ಟಿರ್ತೀವಿ.
ಹಾ
ಮೆಟೀರಿಯಲ್ ಏನ್ ಬರುತ್ತೋ ಅಷ್ಟು ಮಾತ್ರ ಪೇಮೆಂಟ್ ಮಾಡ್ಬೇಕಾಗತ್ತೆ.
ಹಾ ಹೌದು. ಹಾ
ಫಾರ್ ಎಕ್ಸಾಂಪಲ್ ಕಲ್ ಬಂದಿರುತ್ತೆ ಅಂತ ತಿಳ್ಕೊಳ್ಳಿ, ಕಲ್ಗಿಷ್ಟು ಅಂತ ನಾವು ಕೊಟೇಶನ್ ಕೊಟ್ಟಿರ್ತೀವಿ, ಅಷ್ಟು ಪೇಮೆಂಟ್ ಮಾತ್ರ ಮೆಟೀರಿಯಲ್ ಬಂದ್ಮೇಲೆ ಪೇಮೆಂಟ್ ಮಾಡಬೇಕು.
ಹಾ ಹಾ ಹಾ
ಅದಾದ್ಮೇಲೆ ಬಾರ್ಬಡ್ ವೈರ್ ಬರುತ್ತೆ, ಮೆಶ್ ಬರುತ್ತೆ, ಅದ್ರದ್ದು ನಿಮ್ಗೆ ಸ್ಪಾಟಿಗೆ ಬಂದು ಅನ್ಲೋಡ್ ಆದ್ಮೇಲೆ ಪೇಮೆಂಟ್ ಯಾವುದೇ ಆದ್ರೂ.
ಹಾ ಹೌದು.
ನಿಮ್ ಲ್ಯಾಂಡಿಗೆ ಬಂದು ಇಲ್ಲ ಸರ್ ಲಾರಿ ಬರ್ತಾ ಇದೆ, ಇಲ್ಲ ಬಸ್ ಬರ್ತಾ ಇಲ್ಲ, ಆ ಥರ ಎಲ್ಲ ಇಲ್ಲ.
ಹಾ
ನಿಮ್ ಲ್ಯಾಂಡಿಗೆ ಬಂದು ಅನ್ಲೋಡ್ ಆಗಿ ನಿಮ್ಗೆ ಫೋಟೋ ಕಳಿಸ್ಬೇಕು ಅಂದ್ರೆ ಫೋಟೋ ಕಳಿಸ್ತೀವಿ, ನೀವೇ ಆನ್ ಸ್ಪಾಟಲ್ಲಿ ಇರ್ತೀರ, ನೀವೇ ಆನ್ ಸ್ಪಾಟಲ್ಲಿ ಇರ್ಬೋದು.
ಹಾ ಹಾ.
ಅದು ನೋಡಿದ ನಂತರ ನಮ್ಗೆ ದುಡ್ಡು ಕಳಿಸ್ಬೋದು.
ಹೌದು.
ನಮ್ಮಲ್ಲಿ ಯಾವುದೇ ಥರದ ಅಡ್ವಾನ್ಸ್ಗಳಿರಲ್ಲ.
ಹಾ.
ಮತ್ತೆ ಅಲ್ಟಿಮೇಟ್ಲಿ ನಿಮ್ಮ ಹತ್ರ ಉಳ್ಕೊಂಡಿರೋದು ಯಾವುದು ಅಂತಂದ್ರೆ ಲೇಬರ್ ಪೇಮೆಂಟ್ ಇರುತ್ತೆ.
ಹಾ.
ಆ ಲೇಬರ್ ಪೇಮೆಂಟ್ನ ಹಾಫ್ ಪೇಮೆಂಟ್ನ ನಾವು ಅರ್ಧ ಕೆಲಸ ನಡೆದ ನಂತರ ತಗೊಂತೀವಿ.
ಹಾ.
ರಿಮೈನಿಂಗ್ ಪೇಮೆಂಟ್ನ ವರ್ಕ್ ಕಂಪ್ಲೀಟ್ ಆದ್ಮೇಲೆ.
ಹಾ.
ವರ್ಕ್ ಕಂಪ್ಲೀಟ್ ಆದ್ಮೇಲೆ ಏನು ಅಂತಂದ್ರೆ, ಇವಾಗ ನೋಡಿ, ಈ land ಓನರ್ ಇಲ್ಲ ಇಲ್ಲಿ.
ಹಾ.
ಇವ್ರದ್ದು ಮೂರನೇ land ನನ್ಗೆ ವರ್ಕ್ ಮಾಡ್ತಾ ಇರೋದು.
ಹಾ.
ಹಾಗಾಗಿ ಅವ್ರು ಇರೋದಿಲ್ಲ. ಅವರು ಒಂದೊಂದ್ಸಲ ನಮಗೆ ಬಿಟ್ಟಿರ್ತಾರೆ, ನಾವು ಕಂಪ್ಲೀಟ್ ಮಾಡಿ ಕೊಡ್ತೀವಿ.
ಹಾ. ಹೌದು.
ಅವ್ರು ಜಸ್ಟ್ ಹೋಗ್ತಾ ಒಂದು ಫೋಟೋ ಹೊಡೆದು ಕಳಿಸ್ತಾರೆ, ಅವ್ರಿಗೆ ಪೇಮೆಂಟ್ ಆಗ್ತದೆ.
ಹಾ, ಅಷ್ಟೇ.
ಲಾಸ್ಟ್ ಏನು ಹಾಫ್ ಪೇಮೆಂಟ್ ಇರುತ್ತೆ ಲೇಬರ್ದು.
ಹಾ.
ಕಂಪ್ಲೀಟ್ ಆದ್ಮೇಲೆ ಏನೋ ಸಣ್ಣ ಪುಟ್ಟ ವರ್ಕ್ ಇತ್ತ ಸರ್, ನೋಡಿ ಈ ಥರದ್ದು ಇದೆ, ಒಂದು ಸ್ವಲ್ಪ ಮಾಡ್ಕೊಡಿ, ಅದನ್ನು ಮುಗಿಸಿ ಆಮೇಲೆ ಲಾಸ್ಟಲ್ಲಿ ಪೇಮೆಂಟ್ ತೊಗೊಂಡು ಹೋಗೋದು.
ಹಾ. ಹೌದು ಸರ್.
ನಮ್ಮಲ್ಲಿ ಅಡ್ವಾನ್ಸ್ ಇರಲ್ಲ.
ಈಗ ನಿಮ್ಮ ಕೆಲಸನೇ ಹಾಗೆ ಸರ್, ನೀವು ಒಬ್ರಿಗೆ ಕರೆಕ್ಟಾಗಿ ಮಾಡ್ಕೊಟ್ರೆ ಅವ್ರು ಇನ್ನೊಬ್ರಿಗೆ ಅದನ್ನ ಸ್ಪ್ರೆಡ್ ಮಾಡ್ತಾರೆ. ಈ ಕೆಲಸನೇ ನಿಮ್ದು. ನೀವು ಈಗ ಒಂದ್ ಹತ್ರ ಕೆಲಸ ಹೆಸರು ಹಾಳು ಮಾಡ್ಕೊಂಡ್ರೆ, ಏ ಈ ತರ ಸರಿ ಇಲ್ಲಪ್ಪ ಅವನು, ಈ ತರ ಕೊಡ್ಬೇಡಿ ಅಂತ ಆ ತರ ರೂಮರ್ ಸ್ಪ್ರೆಡ್ ಆಗುತ್ತೆ.
ಹೌದು,
ಇದ್ರಲ್ಲಿ ನಿಮ್ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಕರೆಕ್ಟ್ ಆಗಿ ಕೊಟ್ರೆ ಅವ್ರ ಜೊತೆ ಇನ್ನಷ್ಟು ಬೈಯರ್ಸ್ ನ ಅವರು contact ಮಾಡಿ ನಿಮ್ಗೆ ಕನೆಕ್ಟ್ ಮಾಡ್ಕೊಡ್ತಾರೆ ಅಲ್ಲ ಸರ್?
ಖಂಡಿತ ಸರ್.
ಇದ್ರಲ್ಲಿ ನಿಮ್ ಕ್ವಾಲಿಟಿ ಸರ್ವಿಸ್ ಎರಡು ಜೆನ್ಯೂನ್ ಆಗಿದ್ರೆ ನಿಮ್ಗೆ ಆರ್ಡ್ರು ಅಷ್ಟೇ ಚೆನ್ನಾಗಿ ಬರುತ್ತೆ. ಅದರಿಂದ ನೀವು ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಸಿಕ್ಕಿದ್ರೆ ನಮ್ಮ viewers ಆದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರೆ, ನಮ್ಮ viewers ಅಲ್ಲಿ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ 100% ನೀವು ರೆಕಮೆಂಡ್ ಮಾಡ್ಬೋದು. ಇದಕ್ಕೆ ನಾನು ನಮ್ಮ ಚಾನಲ್ ಕಡೆಯಿಂದ ಗ್ಯಾರಂಟಿ ಕೊಡ್ತೀನಿ. ಜಮೀನ್ ತಗೊಂತೀವಿ ಸರ್, ಜಮೀನ್ ತಗೊಂಡು ನಿಮ್ಗೆ fencing ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಈಗ ನಮ್ಮ ಫಾರ್ಮರ್ ಅನ್ಕೊಂಡು land ಓನರ್ ನಮ್ಮ ಕಡೆಯಿಂದ ನಿಮ್ಗೆ ಏನೇನ್ ಬೇಕಾಗುತ್ತೆ ಸರ್ ಬೇಸಿಗೆ? ಯಾಕೆಂದ್ರೆ ನಮ್ಮ ವೀಕ್ಷಕರಿಗೆ ಇದೆಲ್ಲ ಸ್ವಲ್ಪ ಗೊತ್ತಾಗ್ಲಿ ಅಂತ.
ಸರ್, ನೀವು ಆಲ್ರೆಡಿ land ಓನರ್ ಆಗಿದ್ರೆ ಹದ್ಬಸ್ತ್ ಮಾಡಿಸ್ಬೇಕಾಗುತ್ತೆ.
ಹಾ. ಹಾ.
ಹದ್ಬಸ್ತ್ ಮಾಡಿಸಿದ ನಂತರ ನಮ್ಮನ್ನು ಕರಿಬೇಕಾಗುತ್ತೆ.
ಹಾ. ಹಾ.
ಬಿಫೋರ್ ನಮ್ಮನ್ನ ಕರ್ಲಿಕ್ಕೆ ಹೋಗ್ಬೇಡಿ.
ಹಾ.
ಯಾಕಂತಂದ್ರೆ ಅಲ್ಲಿ ಬಂದು ನಾವು ನೋಡಿ ಏನು ಮಾಡೋಂಥದ್ದು ಏನಿರಲ್ಲ.
ಹಾ.
ಹದ್ಬಸ್ತ್ ಮಾಡಿದಾಗ ಏನಾಗುತ್ತೆ, ಸರ್ವೇರ್ ಬಂದು ನಿಮಗೆ ಕಾರ್ನರ್ ಪೋಲ್ಗಳಿಗೆ ಪೋಲ್ ಹಾಕೊಳ್ಳಿ ಅಂತ ಹೇಳಿರ್ತಾರೆ.
ಹಾ.
ನೀವು ಅಲ್ಲಿ ಕಲ್ಲು ಹಾಕೊಂಡಿರ್ತೀರ. ಅದನ್ನ ನಾವು ಬಂದು ನೋಡ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ನಾವು ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೇವೆ.
ಹಾ. ಹಾ.
ಅದೇ ನೀವು ಫ್ರೆಶ್ ಆಗಿ ತಗೊಂತಾ ಇದ್ದೀರಾ ಅಂತ ಅಂದ್ರೆ, ಅಗ್ರಿಮೆಂಟ್ ಏನಾರು ಹಾಕೊಂಡಿದ್ದಾಗ ಹಳೆ ಓನರ್ ಇರ್ತಾರಲ್ಲ, ಅವ್ರದೇ ಪಾಣಿ ತಗೊಂಡು ಅವ್ರ ಕೈಲಿ ಹದ್ಬಸ್ತ್ ಹಾಕ್ಸಿ.
ಹಾ. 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 ರಿಜಿಸ್ಟ್ರೇಷನ್ಗೆ ಮುಂಚೆ.
ಎಸ್, ಬಿಫೋರು ಅವ್ರ ಕೈಲಿ ಹದ್ಬಸ್ತ್ ಹಾಕ್ಸಿ.
ಹಾ. ಹಾ. ಹಾ.
ಹದ್ಬಸ್ತ್ ಎಲ್ಲ ಅವರು ಕರೆಕ್ಟಾಗಿದೆ ಅಂತ ನಿಮ್ಮ ಸಮ್ಮುಖದಲ್ಲಿ, ಅಂದ್ರೆ ಅವತ್ತು ಅಳತೆ ದಿನ ನೀವು ಬರ್ತೀರಾ, ಅವರು ಬರ್ತಾರೆ.
ಹಾ. ಹೌದು. ಹಾ.
ಎಲ್ಲ ಅಳತೆ ಎಲ್ಲ ಆದ ನಂತರ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ fencing ಹಾಕ್ಸ್ಕೊಳ್ಳಿ.
ಹಾ.
ಯಾರ ಕೈಲಾರು ಹಾಕ್ಸಿ, fencing ಹಾಕ್ಸಿ, ಅದಾದ ನಂತರ ರಿಜಿಸ್ಟ್ರಿಗೆ ಹೋಗಿ.
ಹಾ. ಹಾ. ಇದು ಮೇನ್ ಪಾಯಿಂಟ್.
ಈಗ ಸ್ವಲ್ಪ ಕಾಂಪ್ಲಿಕೇಶನ್ ಆಗ್ತಾ ಇದೆ, ಎಲ್ಲ ಕಡೆನೂ ಆ ಥರ ಕಾಂಪ್ಲಿಕೇಶನ್ ಆಗ್ತಾ ಇದೆ.
ಹೌದು ಸರ್.
ಅದನ್ನ ಫೇಸ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಮುಂಜಾಗ್ರತೆ ತಗೊಳ್ಳಿ.
ಹಾ. ಹೌದು ಸರ್. ಈಗ ಒರಿಜಿನಲ್ land ಓನರ್ ಇರ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಅಕ್ಕಪಕ್ಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತಾರೆ. ಅದೇ ಹೊಸ ಓನರ್ ಬಂದಿದ್ದಾರೆ ಅಂದ ತಕ್ಷಣ ಕಿರಿಕಿರಿಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಫ್ಯೂಚರ್ ಅಲ್ಲಿ.
ಹೌದು. ಮತ್ತೆ ನೋಡಿ, ನಿಮ್ಗೆ ಏನಾದ್ರು ಒಂದು 3 ಎಕರೆ ಜಾಗ ತಗೊಂತೀರಾ ಅಂತ ಅಂದ್ರೆ, ನಿಮ್ಗೆ ಹೆಚ್ಚು ಕಡಿಮೆ ಹಳೆ ಓನರ್ ಇದ್ದಾಗ ಏನ್ ಮಾಡ್ತಾರೆ, ಅವರೇ ಫೈಟ್ ಮಾಡ್ತಾರೆ.
ಹಾ. ಹಾ.
ಆಯ್ತಲ್ಲ? ಅದೇ ನೀವು ಹೊಸಬ್ರು ಬಂದಾಗ ಏನಾಗುತ್ತೆ, ನೀವು ಅವ್ರ ಹತ್ರ ಫೈಟ್ ಮಾಡ್ಲಿಕ್ಕೆ ಆಗಲ್ಲ.
ಹಾ
ನೀವು ಅವ್ರ ಹತ್ರ ಫೈಟ್ ಮಾಡದೇ ಇರೋದಕ್ಕೆ ಏನ್ ಮಾಡ್ತೀರಾ, ಎಲ್ಲೆಲ್ಲಿ ಎಷ್ಟೆಷ್ಟು ಕೇಳ್ತಾರೆ ಅಷ್ಟು ಜಾಗ ಬಿಡ್ತೀರಾ.
ಹಾ
ಓವರ್ ಆಲ್ ಲೆಕ್ಕ ಹಾಕ್ತಾ ಒಂದು 4-5 ಕುಂಟೆ ಹೋಗುತ್ತೆ.
ಹೌದು.
ಆ 4-5 ಕುಂಟೆಲಿ ನೀವು fencing ಹಾಕ್ಸಿ ಪ್ಲಾಂಟೇಶನ್ ಮಾಡ್ಬೋದು. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿರ್ತೀರ.
ಹಾ ಹೌದು. ಹಾ
ಅದ್ರ ಬದಲು ಸ್ವಲ್ಪ ಮುಂಜಾಗ್ರತೆ ತಗೊಂಡು ಹಳೆ ಓನರ್ಗೇನೆ ನಿಮ್ಮ ಹೆಸರಲ್ಲೇ ಅದ್ಬಸ್ಕ್ ಹಾಕಿ ಅಂತ ಅಂದ್ರೆ ಅವ್ರು ಅದ್ಬಸ್ಕ್ ಹಾಕ್ತಾರೆ.
ಹಾ ಹಾ ಹೌದು.
ನೀವೇನ್ ಅಗ್ರಿಮೆಂಟ್ ಹಾಕೊಂಡಿರ್ತೀರಲ್ಲ, ಅವರು ಅದ್ಬಸ್ಕ್ ಹಾಕೊಡ್ತಾರೆ.
ಹಾ ಹಾ
ಅದಾದ ನಂತರ fencing ಎಲ್ಲ ಕಂಪ್ಲೀಟ್ ಆದ್ಮೇಲೆ ರಿಜಿಸ್ಟ್ರಿಗೆ ಹೋಗಿ, ಅದು ಕ್ಲಿಯರೆನ್ಸ್ ಇರುತ್ತೆ.
ಹಾ ಹಾ ಸರಿ ಸರ್, ಇದು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ಗೆ, ನಮ್ಮ ಚಾನಲ್ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಿಮಗೆ ತುಂಬಾ ಧನ್ಯವಾದಗಳು ಸರ್.
Thank you sir.
ಹಾಗೆ ನಮ್ಮ ವೀಕ್ಷಕರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮ್ಮ ನಂಬರ್ನ ನಾವು ಚಾನಲಲ್ಲಿ ಯೂಸ್ ಮಾಡ್ಬೋದು ಸರ್.
ಖಂಡಿತ ಸರ್, ಖಂಡಿತ
ಯಾಕೆಂದ್ರೆ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ದೆ, ಸುಮಾರು ನಮ್ಮ ಇದರಲ್ಲಿ ಕಾಂಪೌಂಡ್ ಅಲ್ಲಿ ನಮ್ಮ ಪರ್ಸನಲ್ ನಂಬರ್ ಹಾಕಿದ್ದಕ್ಕೆ ತುಂಬಾ ಕರೆಗಳು ಬಂತು. ನಾವೆಲ್ಲೂ ಹೋಗಿ ಕಾಂಪೌಂಡ್ ಹಾಕೋದಿಲ್ಲ ಸರ್ ಅಂತ ಸುಮಾರು ದಿನಕ್ಕೆ 10ರಿಂದ 15 ಕರೆಗಳಿಗೆ ಆನ್ಸರ್ ಮಾಡ್ಬೇಕಾಗಿತ್ತು. ಅದರಿಂದ ಆ ಟೆನ್ಷನ್ ಎಲ್ಲ ನಿಮ್ಮ ಮೇಲೆ ವರ್ಗಾಯಿಸೋಣ ಅಂತ. ಯಾಕೆಂದ್ರೆ ನೀವು ಇದ್ರಲ್ಲಿ ಏನಾದ್ರೂ ಸಪೋರ್ಟ್ ಮಾಡ್ಬೋದು ಸರ್ ಅದು.
ಸರ್. ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕು ಅಂದ್ರೂ ಅದನ್ನು ಕೊಡ್ತೀವಿ.
ಹಾ ಹಾ ಸರಿ ಸರ್.
ನೀವು ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ ಸರ್ ಅಂತಂದ್ರೂ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಾ, ಒಂದು ವಿಡಿಯೋ ಕಾಲ್ ಮಾಡಿ, ಏನು ನಡೀತಾ ಇದೆ ಕೆಲಸ ಹೇಳಿ, ಏನು ಮಾಡಬೇಕು ಅನ್ನೋದು ನಿಮ್ಗೆ ಗೈಡ್ ಮಾಡ್ತೀನಿ.
ಹಾ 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 ಓಕೆ ಸರ್, ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ತುಂಬ thank you sir.
ಅದ್ರ ಪ್ರಕಾರ ಕೆಲಸ ಮಾಡ್ಕೊಂಡ್ರೆ ಆಗಿದೆ, ತೊಂದರೆ ಇಲ್ಲ. Thank you sir.